Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
भारत बुद्ध की विरासत वाली धरती है। भारत का मत एकदम साफ है, ये युद्ध का युग नहीं है। ये उन चुनौतियों से निपटने के लिए एकजुट होने का समय है जिनसे मानवता को सबसे बड़े खतरे हैं।
ಭಾರತದ ಇತಿಹಾಸದಲ್ಲಿ ಇಂದು ಹೊಸ ಘಟನೆ ಸಂಭವಿಸಿದೆ. Russia ಹಾಗೆ Ukrain ಯುದ್ಧ ಭೀಕರವಾದ ಸಮಯದಲ್ಲೇ ಭಾರತದ ಪ್ರಧಾನಿ Narendra Modi Ukrain ನೆಲಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಮೂಲಕ ಭಾರತದ ಪ್ರಧಾನಿ ಒಬ್ಬರು Ukrain ಸ್ವತಂತ್ರ ದೇಶವಾದ ನಂತರ ಮೊಟ್ಟ ಮೊದಲಿಗೆ ಭೇಟಿ ಕೊಡ್ತಾ ಇದ್ದಾರೆ. ಇದರ ಜೊತೆಗೆ Russia ಮತ್ತು Ukrain ಯುದ್ಧಕ್ಕೆ ಒಂದು ಅಂತ್ಯ ಹಾಡುವ ಪ್ರಯತ್ನ ಕೂಡ ಇಲ್ಲಿಂದನೇ ಶುರುವಾಗಲಿದೆ. ಹೌದು, ಪ್ರಧಾನಿ ಮೋದಿಯವರು ಇದೀಗ ತಮ್ಮ ಅತ್ಯಂತ ಮಹತ್ವದ ವಿದೇಶ ಪ್ರವಾಸಕ್ಕೆ ಹೊರಟಿದ್ದಾರೆ. ಅದರಲ್ಲೂ ಕೂಡ ಭಯದ ಕೂಪಕ್ಕೆ ತಳ್ಳಿರುವ Russia ಹಾಗೆ Ukrain ಯುದ್ಧಕ್ಕೆ ಒಂದು ತಡೆಯನ್ನ ಹಾಕಲಿಕ್ಕೆ ಭಾರತದ ಪ್ರಧಾನಿಯೇ ಖುದ್ದಾಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಈ ಮೂಲಕವಾಗಿ ಜಾಗತಿಕ ಮಟ್ಟದಲ್ಲಿ ಭಾರತದ ಶಕ್ತಿ ಮತ್ತೊಮ್ಮೆ ಗೊತ್ತಾಗಲಿದೆ. ಕೆಲವು ದಿನಗಳ ಹಿಂದೆ ಅಷ್ಟೇ Russia ಅಧ್ಯಕ್ಷ Vladimir Putin ಅವರ ಜೊತೆಗೆ ಪ್ರಧಾನಿ Narendra Modi ಸಭೆಯನ್ನು ನಡೆಸಿದ್ರು. ಅಲ್ಲದೆ ಇದು ಯುದ್ಧ ಮಾಡುವ ಕಾಲಘಟ್ಟವಲ್ಲ ಎಂಬುದನ್ನು ಕೂಡ ಒತ್ತಿ ಹೇಳಿದ್ರು. ಇದೀಗ Ukrain ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆಗೆ ಚರ್ಚೆ ಮಾಡಲಿದ್ದಾರೆ PM Modi. ಅಂದಹಾಗೆ Russia ಹಾಗೆ Ukrain ಯುದ್ಧಕ್ಕೆ ಆದಷ್ಟು ಬೇಗ ಒಂದು ತಡೆ ಹಾಕಬೇಕಾಗಿದೆ. ಈ ಮೂಲಕ ಜಾಗತಿಕ ಮಟ್ಟದಲ್ಲಿ ಶಾಂತಿ ನೆಲೆಸಲು ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಇಲ್ಲವಾದ್ರೆ ಈ ಇಬ್ಬರ ನಡುವೆ ನಡೀತಾ ಇರುವಂತಹ ಯುದ್ಧವೇ ಮೂರನೇ ಮಹಾಯುದ್ಧಕ್ಕೆ ದಾರಿ ಮಾಡಿಕೊಡುವ ಎಲ್ಲ ಸಾಧ್ಯತೆ ದಟ್ಟವಾಗಿದೆ. ಇಂತಹ ಸಮಯದಲ್ಲಿ ಪ್ರಧಾನಿ Narendra Modi ಈಗ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಈಗಾಗಲೇ Ukrain ರೀಚ್ ಆಗಿರುವಂತಹ PM Modi ಇನ್ನೇನು ಕೆಲವೇ ಗಂಟೆಗಳಲ್ಲಿ Ukrain ಅಧ್ಯಕ್ಷರ ಜೊತೆಯಲ್ಲಿ ಮಾತುಕತೆಯನ್ನ ಆರಂಭಿಸಲಿದ್ದಾರೆ. Poland ಮೂಲಕ ರೈಲು ಮಾರ್ಗವಾಗಿ ಪ್ರಧಾನಿ ಮೋದಿಯವರು ಈಗ Ukrain ಗೆ ಪ್ರಯಾಣವನ್ನ ನಡೆಸಿದ್ದಾರೆ. ಹೀಗಾಗಿ ಪ್ರಧಾನಿ Narendra Modi ಸಂಚಾರ ಮಾಡಿದಂತಹ ರೈಲು ಮಾರ್ಗದಲ್ಲಿ ಅತಿ ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ಏನು ಅಷ್ಟಕ್ಕೂ ಇದೀಗ Russia ಮತ್ತು Ukrain ನಡುವೆ ಯುದ್ಧವು ಘೋರವಾಗಿದೆ. ಅದರಲ್ಲೂ ಕೂಡ ಈ ಯುದ್ಧದಲ್ಲಿ ವೈಮಾನಿಕ ದಾಳಿ ಹೆಚ್ಚಾಗಿದ್ದು, ಪ್ರಧಾನಿ ಮೋದಿಯವರನ್ನ Ukrain ನೆಲಕ್ಕೆ ತೆರಳುವಂತೆ ವ್ಯವಸ್ಥೆ ಮಾಡಲು ರೈಲು ಮಾರ್ಗದ ವ್ಯವಸ್ಥೆ ಮಾಡಲಾಗಿದೆ. ಟ್ರೈನ್ ಫೋರ್ಸ್ ಒನ್ ಹೆಸರಿನ ವಿಶೇಷ ರೈಲಿನಲ್ಲಿ ಪ್ರಧಾನಿ ಇಪ್ಪತ್ತು ಗಂಟೆಗಳ ಕಾಲ ಪ್ರಯಾಣಿಸಲಿದ್ದಾರೆ. ಇನ್ನು ಸ್ನೇಹಿತರೆ, Narendra Modi ಅವರು ಪ್ರಧಾನಿಯಾದ ನಂತರ ಜಾಗತಿಕ ಮಟ್ಟದಲ್ಲಿ ಹಲವು ಬದಲಾವಣೆ ನಡೆದಿದೆ. ಅದರಲ್ಲೂ ಕೂಡ ಜಾಗತಿಕ ಮಟ್ಟದಲ್ಲಿ ಎರಡು ಭೀಕರ ಯುದ್ಧಗಳು ನಡೀತಾ ಇವೆ. ಹೀಗಾಗಿ ಜಗತ್ತು ಎರಡು ಹೋಳಾಗಿ ಹರಿದು ಹಂಚಿ ಹೋಗ್ತಾ ಇದ್ದು ಭಯದ ವಾತಾವರಣ ನಿರ್ಮಾಣವಾಗಿದೆ. ಪರಿಸ್ಥಿತಿ ಹೀಗಿದ್ರೂ ಕೂಡ ಭಾರತ ಯಾವುದೇ ಒಂದು ದೇಶದ ಜೊತೆಗೆ ಗುರುತಿಸಿಕೊಳ್ಳದೆ ಎಲ್ಲ ದೇಶಗಳ ಜೊತೆಗೆ ಸ್ನೇಹವನ್ನ ಬೆಳೆಸಿಕೊಂಡು ತನ್ನ ಅಭಿವೃದ್ಧಿ ಓಟವನ್ನ ಮುಂದುವರೆಸಿದೆ. ಹೀಗಿದ್ದಾಗಲೇ ಭಾರತದ ಯಾವೊಬ್ಬ ಪ್ರಧಾನಿಯೂ ಮಾಡದ ಸಾಧನೆಯನ್ನ ಮಾಡಲು Narendra Modi ಮುಂದಾಗಿದ್ದಾರೆ. ಸ್ನೇಹಿತರೆ, ಆಗ್ಲೇ ಹೇಳಿದಂತೆ ಸುಮಾರು ಹತ್ತು ಗಂಟೆಗಳ ಕಾಲ ನಿರಂತರ ಪ್ರಯಾಣ ನಂತರ ಅವರು Ukrain ರಾಜಧಾನಿಗೆ ತಲುಪಿದ್ದಾರೆ. ಆದರೆ ವಿಷಯ ಇದಲ್ಲ ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತೊಂದರ ನಂತರ ಯುಕ್ರೇನ್ಗೆ ಭಾರತದ ಯಾವುದೇ ಪ್ರಧಾನಿ ಭೇಟಿ ಕೊಟ್ಟಿರಲಿಲ್ಲ. ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದಕ್ಕೂ ಮೊದಲು Ukrain ದೇಶ ಸೋವಿಯತ್ Russia ಭಾಗವಾಗಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ Ukrain ಸ್ವಾತಂತ್ರ್ಯವನ್ನ ಪಡೆದಿತ್ತು. ಸೋವಿಯತ್ Russia ವಿಘಟನೆಯ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸ್ವಾತಂತ್ರ್ಯ ಪಡೆದ Ukrain ದೇಶಕ್ಕೆ ಭಾರತದ ಯಾವುದೇ ಪ್ರಧಾನಿಗಳು ಭೇಟಿ ಕೊಟ್ಟಿರಲಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ನಮ್ಮ ಭಾರತದ ಪ್ರಧಾನಿಯೊಬ್ಬರು ಯುಕ್ರೇನ್ಗೆ ಎಂಟ್ರಿ ಕೊಟ್ಟಿದ್ದಾರೆ. Ukrain ರಾಜಧಾನಿ ಕಿಯಾವ್ ನಗರಕ್ಕೆ ಹೋಗಿ ಅಲ್ಲಿ Ukrain ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆಗೆ ಮಾತಾಡಲು ಈಗ ಪ್ರಧಾನಿ ಮೋದಿಯವರು Ukrain ಅನ್ನ ರೀಚ್ ಆಗಿದ್ದಾರೆ. ಭಾರತದ ಪ್ರಧಾನಿ Narendra Modi Poland ಪ್ರವಾಸಕ್ಕೆ ಹೋಗಿದಂತಹ ಸಂದರ್ಭದಲ್ಲಿ ಮೋದಿಯವರು ಮತ್ತೊಮ್ಮೆ ಯುದ್ಧವನ್ನ ವಿರೋಧಿಸಿದ್ದಾರೆ. ಅಲ್ಲದೆ ಈ ಕುರಿತು ಬಹಿರಂಗವಾಗಿ ಯುದ್ಧ ವಿರೋಧಿ ಹೇಳಿಕೆ ಕೂಡ ನೀಡಿದ್ದಾರೆ. ಹಾಗಾದ್ರೆ ಈಗ ಪ್ರಧಾನಿ ಮೋದಿಯವರು ಯುದ್ಧಗಳ ಬಗ್ಗೆ ಏನ್ ಹೇಳಿದ್ದಾರೆ ನೋಡೋಣ. ಯುದ್ಧವನ್ನ ವಿರೋಧಿಸಿ ಮಹತ್ವದ ಹೇಳಿಕೆ ನೀಡಿರುವ ಪ್ರಧಾನಿ ಮೋದಿ, ಭಾರತ ಶಾಂತಿ ಬೆಂಬಲಿಸುತ್ತದೆ, ರಾಜತಾಂತ್ರಿಕತೆ ಹಾಗೂ ಮಾತುಕತೆಯ ಮೂಲಕ ಯಾವುದೇ ಸಂಘರ್ಷ ಸರಿ ಮಾಡಬಹುದು, ಹೀಗಾಗಿ ಇದು ಯುದ್ಧಗಳನ್ನ ಮಾಡುವ ಸಮಯ ಅಲ್ಲ ಅಂತ ಹೇಳಿದ್ದಾರೆ ಪ್ರಧಾನಿ Narendra Modi. ಇದು Russia ಹಾಗೆ Ukrain ನಾಯಕರಿಗೆ ಮಹತ್ವದ ಮೆಸೇಜ್ ಕೊಟ್ಟಂತಾಗಿದೆ. ಇನ್ನು Poland ಪ್ರವಾಸದ ಸಂದರ್ಭದಲ್ಲಿ ಭಾರತ ಮೂಲದ ಪ್ರಜೆಗಳನ್ನು ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ ಅವರು, ಎಲ್ಲಾ ದೇಶಗಳಿಂದಲೂ ಅಂತರವನ್ನ ಕಾಯ್ದುಕೊಳ್ಬೇಕು ಎಂಬುದು ಹಿಂದಿನ ಭಾರತದ ನೀತಿಯಾಗಿತ್ತು. ಆದರೆ ಈಗ ಅದು ಬದಲಾಗಿದ್ದು ಭಾರತ ಈಗ ಪ್ರಪಂಚದ ಎಲ್ಲಾ ದೇಶಗಳಿಗೂ ಹತ್ತಿರವಾಗ್ತಾ ಇದೆ ಅಂತಂದಿದ್ದಾರೆ ಪ್ರಧಾನಿ ಮೋದಿಯವರು. ಒಟ್ಟಿನಲ್ಲಿ Narendra Modi Poland ನಲ್ಲಿ ಶಾಂತಿಯ ಮಂತ್ರವನ್ನ ಜಪಿಸಿದ್ದಾರೆ. ಹಾಗೆ ಇದೀಗ ಯುದ್ಧ ಭೂಮಿಗೆ Narendra Modi ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ Ukrain ಅಧ್ಯಕ್ಷರ ಜೊತೆಗೆ ಯಾವ ರೀತಿಯ ಮಾತುಕತೆಗಳು ನಡೆಯುತ್ತೆ, ಯಾವೆಲ್ಲ ಸಾಂತ್ವನಗಳನ್ನ Narendra Modi ಹೇಳ್ತಾರೆ, ಹಾಗೆ Ukrain ಯುದ್ಧಕ್ಕೆ Narendra Modi ಏನನ್ನ ಹೇಳ್ತಾರೆ, ಏನಾದರೂ ಈ ಯುದ್ಧವನ್ನ ನಿಲ್ಲಿಸುವಂತಹ ಮಾತುಗಳನ್ನ ಪ್ರಧಾನಿ ಮೋದಿಯವರು ಆಡ್ತಾರಾ ಗೊತ್ತಿಲ್ಲ. ಆದ್ರೆ Narendra Modi ಇದೀಗ ಯುದ್ಧ ನಾಡಿಗೆ ಎಂಟ್ರಿ ಕೊಟ್ಟಿರೋದು ಇಡೀ ಜಗತ್ತಿನ ಕಣ್ಣು ಇದೀಗ Narendra Modi ಮೇಲೆ ನೆಡುವಂತಾಗಿದೆ.
भारत बुद्ध की विरासत वाली धरती है। भारत का मत एकदम साफ है, ये युद्ध का युग नहीं है। ये उन चुनौतियों से निपटने के लिए एकजुट होने का समय है जिनसे मानवता को सबसे बड़े खतरे हैं।
Ten, nine, eight, seven, six, five, four, three, two, one, zero.
आज भारत दुनिया का चौथा ऐसा देश बन चुका है।
ಭಾರತದ ಮೊದಲ ರಾಷ್ಟ್ರೀಯ ಬಾಹ್ಯಾಕಾಶ ದಿನ ನ್ಯಾಷನಲ್ ಸ್ಪೇಸ್ ಡೇ ಇವತ್ತು ಆಚರಿಸಲಾಗ್ತಾ ಇದೆ. ಚಂದ್ರಯಾನ ತ್ರೀ ಲ್ಯಾಂಡಿಂಗ್ನ ವಾರ್ಷಿಕೋತ್ಸವ ಕೂಡ ಆಗಿದೆ. ಈ ವಿಶೇಷ ದಿನ ಹಿನ್ನೆಲೆ ಇಸ್ರೋ ವಿಕ್ರಮ್ ಲ್ಯಾಂಡರ್ ಮತ್ತು ಪ್ರಗ್ಯಾನ್ ರೋವರ್ ಸೆರೆ ಹಿಡಿದ ಹೊಸ ಚಿತ್ರಗಳನ್ನು ಬಿಡುಗಡೆ ಮಾಡಿದೆ. ಈ ಕೆಲವು ಚಿತ್ರಗಳು ಚಂದ್ರನ ಮೇಲ್ಮೈಯಲ್ಲಿ ಪ್ರಗ್ಯಾನ್ ರೋವರ್ನ ಮೊದಲ ಕ್ಷಣಗಳು ಮತ್ತು ಕಾರ್ಯಾಚರಣೆಯ ಇತರ ಹಂತಗಳನ್ನು ಒಳಗೊಂಡಿದೆ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯಿಂದ ಇತ್ತೀಚಿನ ಅಪ್ಡೇಟ್ ಒದಗಿಸುವ ಇಸ್ರೋ ಬಾಹ್ಯಾಕಾಶ ಯಾನ ವಿಕ್ರಮ್ನಲ್ಲಿರುವಂತಹ ಲ್ಯಾಂಡರ್ ಇಮೇಜರ್ ಎಲ್ಐ ಮತ್ತು ರೋವರ್ ಇಮೇಜರ್ ಆರ್ಐ ಚಿತ್ರಗಳನ್ನು ತೆಗೆದಿದೆ ಅಂತ ಹೇಳಿದೆ. ಆರ್ಐ ಕ್ಯಾಮೆರಾದಿಂದ ಸೆರೆ ಹಿಡಿಯಲಾದಂತಹ ಚಿತ್ರಗಳಲ್ಲಿ ಒಂದಾದ ಪ್ರಗ್ಯಾನ್ ರೋವರ್ ಚಂದ್ರನ ಮೇಲ್ಮೈನಲ್ಲಿ ಭಾರತದ ರಾಷ್ಟ್ರೀಯ ಲಾಂಛನವನ್ನು ಮುದ್ರಿಸುವಂತಹ ಪ್ರಯತ್ನಗಳ ಅತ್ಯುತ್ತಮ ದೃಶ್ಯವನ್ನು ಒದಗಿಸುತ್ತದೆ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಲಾಗಿದೆ. ಇನ್ನು ನಮಗೆ ತಿಳಿದಿರುವಂತೆ ದಕ್ಷಿಣ ಧ್ರುವದ ಸಮೀಪವಿರುವ ಚಂದ್ರನ ಮಣ್ಣಿನ ವಿನ್ಯಾಸವು ನಿರೀಕ್ಷಿಸಿದಕ್ಕಿಂತ ವಿಭಿನ್ನವಾಗಿದೆ ಅಂತ ಕಂಡುಬಂದಿದ್ರಿಂದ ಭಾರತದ ರಾಷ್ಟ್ರೀಯ ಲಾಂಛನವನ್ನು ಮುದ್ರಿಸುವಂತಹ ಪ್ರಯತ್ನ ಹೆಚ್ಚು ಯಶಸ್ವಿಯಾಗಲಿಲ್ಲ ಅಂತ ಇಸ್ರೋ ಹೇಳಿದೆ. ಇನ್ನು ಪ್ರಗ್ಯಾನ್ ರೋವರ್ nav cam ಕಪ್ಪು ಬಿಳುಪು ಕ್ಯಾಮೆರಾ ಆಗಿದೆ. ವಿಕ್ರಮ್ನಲ್ಲಿರುವಂತಹ ಕ್ಯಾಮೆರಾಗಳು ಬಣ್ಣದ ಕ್ಯಾಮೆರಾಗಳಾಗಿವೆ ಅಂತ ಇಸ್ರೋ ತಿಳಿಸಿದೆ. ಇನ್ನು ಭಾರತದ ಮೂರನೇ ಚಂದ್ರಯಾನ ಮಿಷನ್ ಚಂದ್ರಯಾನ ತ್ರೀ ಯಶಸ್ವಿಯಾಗಿ ಚಂದ್ರನ ಮೇಲೆ ಇಳಿದಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಜುಲೈ ಹದಿನಾಲ್ಕರಂದು ಪ್ರಾರಂಭವಾಗಿದ್ದ ಈ ಕಾರ್ಯಾಚರಣೆಯಲ್ಲಿ ಉಡಾವಣೆಯಾದ ಲ್ಯಾಂಡರ್ ಎರಡ್ ಸಾವಿರದ ಇಪ್ಪತ್ಮೂರು ಆಗಸ್ಟ್ ಇಪ್ಪತ್ಮೂರರ ಸಂಜೆ ಆರು ನಾಲ್ಕಕ್ಕೆ ಚಂದ್ರನ ಮೇಲ್ಮೈಯಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಮಾಡಿತ್ತು. ಅದಾದ ಬಳಿಕ ಪ್ರಗ್ಯಾನ್ ರೋವರ್ ಚಂದ್ರನ ಮೇಲೆ ಇಳಿದು ಹಲವು ಕೆಲಸಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿತ್ತು. ಚಂದ್ರನ ಮೇಲೆ ಆಮ್ಲಜನಕ, ಗಂಧಕ ಸೇರಿ ಹಲವು ಅಂಶಗಳು ಇರೋದನ್ನ ಪತ್ತೆ ಮಾಡಿ ಚಂದ್ರನ ಮೇಲಿನ ತಾಪಮಾನದ ಬಗ್ಗೆ ವೈಜ್ಞಾನಿಕ ಮಾಹಿತಿಯನ್ನು ಕೂಡ ಪ್ರಗ್ಯಾನ್ ನೀಡಿತ್ತು. ಈ ಮಿಷನ್ ಭಾರತದ ಬಾಹ್ಯಾಕಾಶ ಪರಿಶೋಧನಾ ಯಾತ್ರೆಯಲ್ಲಿ ಪ್ರಮುಖ ಮೈಲಿಗಲ್ಲಾಗಿದೆ. ಇನ್ನು ಭಾರತದ ಬಾಹ್ಯಾಕಾಶ ಸಾಧನೆಗಳ ಪೈಕಿ ಚಂದ್ರಯಾನ ತ್ರೀ ಯೋಜನೆಗೆ ವಿಶೇಷ ಸ್ಥಾನವಿದೆ. ವಿಕ್ರಮ್ ಲ್ಯಾಂಡರ್ ಚಂದ್ರನ ದಕ್ಷಿಣ ಧ್ರುವಕ್ಕೆ ಇಳಿದ ಸಂಭ್ರಮವನ್ನ ಸ್ಮರಣೀಯಗೊಳಿಸಲು ಭಾರತ ಸರ್ಕಾರ ಆಗಸ್ಟ್ ಇಪ್ಪತ್ಮೂರರಂದು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಅಂತ ಆಚರಿಸಲು ಮುಂದಾಗಿದೆ. ನೆರಳಿನಿಂದ ಆವೃತವಾಗಿರುವಂತಹ ಚಂದ್ರನ ದಕ್ಷಿಣ ಧ್ರುವದ ಪ್ರದೇಶದಲ್ಲಿ ನೀರು ಇರುವ ಸಾಧ್ಯತೆಯ ಕಾರಣದಿಂದ ಇಸ್ರೋ ಅಲ್ಲಿ ಸಂಶೋಧನೆ ನಡೆಸಲು ಹೆಚ್ಚು ಆಸಕ್ತವಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.